ಸರ್ವರಿಗೂ S.s Kannada YouTube channel ಆತ್ಮೀಯವಾದಂತಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಏನು ನಮ್ಮ ಫ್ರೆಂಡ್ಸ್ ಎಲ್ಲ ಕೂಡಿ ಅಂಬುಲಿಗೆ ಹೊಂಟವು. ನೋಡೋಣ ಯಾವ ಥರನಾದ ಒಂದು ವಾತಾವರಣ ಐತಿ ಅನ್ನೋದನ್ನು ವೀಕ್ಷಣೆ ಮಾಡತ್ತವು. ಮಲ್ಲಿಕ್ ಅವ್ರು ಅದಾರ, ಮಲ್ಲಿಕ ಡ್ರೈವಿಂಗ್ ಮಾಡತ್ತಾರ.
ಹಾಂ.
ಏನು ಸರ ಮಲ್ಲಿಕ, ಏನು ವಿಶೇಷ ರೀ? ವಾತಾವರಣ ಬಗ್ಗೆ ಏನಾಟ್ ನೀವು ಹೇಳ್ತೀರಣ್ಣ?
ಏನು ಹೇಳಿದ್ರಿ, ಎಲ್ಲ ಈ ಮಳೆಗಾಲದಾಗ ಬರೀ ಫ್ರೆಂಡ್ಸ್ ಸರ್ಕಲ್ ತಿರ್ಗಾಡಕ್ಕೆ ಹೋಗ್ತಾರ್ರಿ.
ಹಾಂ.
ಅದ ವಾತಾವರಣ ರೀ ಈಗ ಒಟ್ಟ.
ಹಾಂ ಹಾಂ.
ಮತ್ತು ಈಗ ಒಟ್ಟು ಏನಿದ್ರು ಬಿರಿಯಾನಿ ಐಟಮ್ ನೋಡ್ರಿ ಒಟ್ಟ ಈಗ ಬಿಡುದು.
ಬಿರಿಯಾನಿ ಐಟಮ್ ಬಿಡಿಯಾಕ್ರಿ ಒಂದಲ್ಲ.
ಹಾಂ.
ಹೆಂಗೆ ವಾತಾವರಣ ಸರ್, ಹೆಂಗೆ ಭಾಳ ಕೋಲ್ಡ್ ಐತೋ ತಂಪೈತೋ?
ಕೋಲ್ಡ್ರಲ್ಲ ಇದೆಲ್ಲ ಸೀಸನ್ ಎಲ್ಲ ಇದು ಕೋಲ್ಡ.
ಹಾಂ, ಕೋಲ್ಡ್ ಸೀಸನ್ ರೀ.
ಎಲ್ಲ ಕೋಲ್ಡ್ ಸೀಸನ್ ಇದು.
ಖರೆ ನೋಡಾಕ ವಾತಾವರಣ ಭಾರಿ ಐತೆ ಮತ್ತಿಲ್ಲ. ಹ್ಞೂ,
ವಾತಾವರಣ ನೋಡಕ್ಕೆ ಬರ್ಬೋದ್ರಿ.
ವಾತಾವರಣ ನೋಡಾಕ ಬರ್ಬೋದ್ರಿ.
ನೋಡ್ರಲ್ಲ ಹೆಂಗೈತೆ ನೋಡ್ರಲ್ಲ, ವಾತಾವರಣ ನೋಡ್ರಲ್ಲ ಹೆಂಗಿದೆ.
ಹ್ಞೂ, ವಾತಾವರಣ ಮಸ್ತ್ ಐತಿ.
ಪೂರ ಜೀರೋ ಚಲೋ ಐತ್ರಿ ವಾತಾವರಣ.
ವಾತಾವರಣ ಭಾರಿ ಐತಲ್ಲ, ನಾವು ನೋಡಾತವು.
ಈಗ ನಿಮ್ಮ ಕರ್ಕೊಂಬಂದಿದ್ದು ಬರೋಬ್ಬರಿ ಐತೋ ಇಲ್ರೋ?
ಏ ಬರೋಬ್ಬರ ಐತಲ್ಲ, ಮಸ್ತ್ ಐತಿ ವಾತಾವರಣ, ಹಂಗೇನಿಲ್ಲ, ವಾತಾವರಣ ನೋಡ್ಬೋದು.
ಮತ್ತು ಬೇಡ ಅನ್ನತ್ತಿರಲ್ಲ ಮತ್ತು ನೀವು. ಬೇಡ ಅನ್ನತ್ತಿದ್ರಲ್ಲ ನೀವು, ಅದಕ್ಕೆ ನೀವು ಬೇಡ ಬೇಡ ಅನ್ನತ್ತಿರಲ್ಲ.
ಮಸ್ತ್ ಐತೆ, ಹಂಗೇನಿಲ್ಲ.
ನಮ್ಮ ಮುಂದೆ ಅಂಬಲಿ ಇದು ಬರೀ ಟ್ರೇಲರ್ ಇದೆ.
ಇದು ಟ್ರೇಲರ್ ಐತೇನಿದ?
ಹಾಂ, ಏನೋ ಪಿಕ್ಚರ್ ಅಭಿ ಬಗ್ಗೆ ಬಗ್ಗೆ.
ಏನ ಪಿಕ್ಚರ್ ಏನ ಬಾಕಿ ಐತೆ ಅಂದ್ರೆ ನೋಡೋಣ್ರಿ ಹಂಗಾರ.
ಹಾಂ.
ಪಿಕ್ಚರ್ ನೋಡೋಣ, ಈಗ ಟ್ರೇಲರ್ಕ ಹಂಗಾರ ಸ್ಟಾಪ್ ಮಾಡೋಣ.
ಹಾಂ.
ಹೆಂಗಂದ್ರೆ
ಹಾಂ. ಹೋಗಿ ಏನಾರು ನ್ಯೂಸ್ ಇರ್ಬೇಕ.
ಏನು ಮಲಿಕ ನ್ಯೂಸ್ ಬೇಕನ್ನಾದ್ರ ಸಾವಕಾಶ ಹಿಡಿ ಗಾಡಿ.
ಅದನ್ನೇ ಹೇಳ್ಕೊತ್ಕೊಂಡಿಲ್ಲ, ಅದನ್ನೇ ಹೇಳಿಲ್ಲ.
ಹಾಂ, ಏನ್ ನ್ಯಾಚುರಲ್ ಪ್ಲೇಸ್ ನೋಡಾಕ ಭಾಳ ಚಂದ ಐತಿ ನೋಡ್ರಪ್ಪ.
ಇದು ಗಾಡಿಗಳಿಂದ ಅದರ ರೋಡು.
ಹಾ, ಮಾತಾಡ ಮಲಿಕ್, ಏನ್ ಮಾತಾಡ್ತಿ ಮಾತಾಡ. ಲೀವ್ ಐತೆ, ಲೈವ್ ಐತಿ ವಿಡಿಯೋ.
ಲೈವ್ ಇಟ್ಟಿದ್ದೇನೆ ಅದನ್ನ.
ಹಾ, ಲೈವ್ ಐತೆ, ಹೇಳ.
ಏನಿಲ್ಲಪ್ಪ, ಗಾಡಿಗಳಿಂದ ಇದು ಹೊಂಟಿದು ಅಂಬೂಲಿ ನೋಡಾಕ.
ಹಾ. ಹಾ, ಹಾ, ವಾತಾವರಣ ಓಕೆ.
ವಾತಾವರಣ ಚಲೋ ಐತಿ, ಎಲ್ಲಾರು ಬಂದ್ ನೋಡ್ರಿ. ಹಾ.
ಖರೆ ವಾತಾವರಣ ಭಾರಿ ಚಲೋ ಐತೆ ಮತ್ತೆ ಇದ್ದಾಗೆಲ್ಲ.
ಹಾ, ಮಸ್ತ್ ಐತೆ ಮಾತ್ರ. ಬರ್ಬೋದು, ಬಿರಿಯಾನಿ ಬಿರಿಯಾನಿ ಕಟ್ಕೊಂಡ್ ಚಿಕನ್ 65, ಚಿಕನ್ ಕಬಾಬ್ ಕಟ್ಕೊಂಡ್ ತಿನ್ನಾಕ ಬರ್ತ ನೋಡಪ್ಪ ಇಲ್ಲಿ ಎಲ್ಲಾರು. ವಾತಾವರಣದಾಗ ಒಂದರ ಇಟ್ಕೊಂಡ.
ಒಂದ್ ಜರ ಇಟ್ಕೊಳವ, ಭಾಳ ಇಟ್ಕೋದು ಬೇಡ ಅಂದೆ. ಖರೆ
ಏನ್ ನಿಮ್ ನಿಮ್ ಕೆಪಾಸಿಟಿ ಮ್ಯಾಗ ನಿಮ್ ನೀವು ಇಟ್ಕೊಂಡ್ ಬರೋದಪ್ಪ.
ಆದ್ರೂ ಗಿಡಗಳು ಭಾಳ ಅದಾವ ಇಲ್ಲಿ, ಮಸ್ತ್ ಅದಾವ, ವಾತಾವರಣ ಭಾರಿ ಐತಿ ಇಲ್ಲಿ.
ಏ ಇನ್ನ ಮುಂದೆ ಐತಪ್ಪ, ಇನ್ನ ಚೀರ್ಕಲ್ಲ.
ಹೌದು.
ಮುಂದ್ ಬೇರೆ ಬೇರೆ ಇದಾವ ಇನ್ನ ನೋಡಕ್ಕೆ.
ಹ್ಮ್,
ಇದು ಟ್ರೇಲರ್, ಅಭಿ ಪಿಕ್ಚರ್ ಅಭಿ ಬಗ್ಗೆ.
ಪಿಕ್ಚರ್ ಅಭಿ ಬಾಕಿ.
ಆಯ್ತು, ಹೇಳು. ಗಣೇಶ ಮಾಡ್ತೀವಿ, ಅದ್ರದಕ ಮಾಡ್ತೀವಿ ಮತ್ತೆ ಅದ್ರ ಮತ್ತೆ.
ಖರೆ ಪ್ಲೇಸ್ ಭಾರಿ ಐತೆ ಮತ್ತೆ.
ಅಲ್ಲೊಂದು ಅಲ್ಲೊಂದು ಬ್ರಿಡ್ಜ್ ಬ್ರಿಡ್ಜ್ ನೋಡಿಕೆ ಆದಂಗೆ.
ನೋಡ್ತಕ್ಕಂಥ ಪ್ಲೇಸ್. ವಾತಾವರಣ ಮಸ್ತ್ ಐತೆ.
अंबोली क्षेत्र मैं बैठता हूँ मैं सर सामने।
हाँ।
अंबोली क्षेत्र।
तुम बैठ के वीडियो तो शूट कर दो।
मैं नहीं बाबा।
क्या वीडियो तो शूट करे बाद बैठे तो।
हाँ, मैं शूट कर दूँ तुम्हारा हुए तो।
हाँ, शूट करता।
कैमरा मैन करो तुम तो मुझे कहीं मिली वो।
हाँ हाँ, वीडियो शूट तो बनाते नहीं।
हाँ, बना दूंगा।
ठीक है।
ಮೊಬೈಲ್ ಊರ ಹತ್ರ ಮ್ಯಾಗ.
नहीं तो बरोबर है। हाँ, एक्चुअली
ಮೊಬೈಲ್.
यो एक जरा बंद करने का था, 2 मिनट जरा बंद करे, इमरजेंसी होता चालू कर था। ಖರೆ ಕ್ಲೈಮೇಟ್ ಭಾಳ ಕೋಲ್ಡ್ ಐತೆ ಇಲ್ಲಿ, ಮಸ್ತ್ ಮಸ್ತ್ ಐತೆ ಹೌದಲ್ಲ?
ಗಾಡಿ ಫುಲ್ ಪಿಕಪ್ ಐತೆ ಮಾತ್ರ.
ಹಾಂ.
ಗಾಡಿ ಫುಲ್ ಪಿಕಪ್ ಐತೆ.
ಗಾಡಿ ಓಕೆ ಐತು, ಗಾಡಿ ನಿಂತ್ರಿ ಕೆಡಿಸ್ಬೇಡ.
ಹಾಂ.
ಏನೋ ಭಾರಿ ಐತೆ ಅಲ್ಲಿ ವಾತಾವರಣ.
ಇನ್ನೂ ಭಾರಿ ಐತ್ವಾ. ಅದನ್ನೆಲ್ಲ ನೋಡಿ ಬಂದಿದ್ದಕ್ಕೂ ಎಲ್ಲ ಫ್ರೀ ಅಂದ್ಬಿಡ್ತೀನಿ.
ಏ, ವಾತಾವರಣ ಚಲೋ ಐತಿ ನೋಡು, ಮಸ್ತ್ ಐತಿ ವಾತಾವರಣ, ಭಾರಿ ಐತಿ.
ಏನೇನು ಮಾಡ್ತೀಯ? ಇದೊಂದು ರೋಡ್ ಐತ್ಲ? ಈ ರೋಡ್ ಹೋದ್ರ ಊರ್ ಐತಲ್ಲಿ, ಎಲ್ಲ ಬಾಂಬೆ ಮಂದಿ ಐತಿಲ್ಲ.
ಹಾಂ.
ಏನ ಏನ್ ಘಾಟ್ ಸೆಕ್ಷನ್ ಐತಿ ಏನ್ ಅಲ್ಲಿ ಅದ್ ನೋಡ್ರಿ ದಿಕ್ ತಪ್ಪ ನಂದು. ಪೂರ ಬಾಂಬೆ ಲೊಕೇಶನ್ ನಾವು ಹ್ಯಾಸಿ ಡೊಂಗರ್ ಹ್ಯಾಸಿ 40 ಕಿಲೋಮೀಟರ್ ಏನ ನಿಮ್ ಜಾಗ ಡೊಂಗರ पूरे बम्बे के लोग जो हाँ माग अपने का जो एरिया बना ली भारी कर ले राबने टाइम हर रब दे बाकी ये ना निनगे रेस्ट नहीं आवा यार देनो। हाय.
ಏನ್ರಿ?
ವಾತಾವರಣ ಹೆಂಗೈತೆ?
ವಾತಾವರಣ ಭಾರಿ ಐತ್ರಲ್ಲ.
ಚಲೋ ಐತಿಲ್ಲ?
ಮಸ್ತ್ ಐತೆ ವಾತಾವರಣ. ಏ ಲೈವ್ ಯಾರೇ ಅದು ವಿಡಿಯೋ ಲೈವ್ ವಿಡಿಯೋ.
बात चार्ज. हाँ, कितना वीडियो बन रहा था। लाइव कहाँ है अभी? लाइव नहीं अभी वहाँ। लाइव नहीं, लाइव नहीं, एकदम चश्मा भया बा
वीडियो.
ನೋಡ್ಬೋದು, ಪ್ರಕೃತಿಯ ಒಂದು ಸುಂದರವಾದಂತಹ ವಾತಾವರಣವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಅತ್ಯಂತ ಸುಂದರವಾದಂತಹ ವಾತಾವರಣ.
ढमे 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 कर छोड़ने का बाद में सोचा एडिटिंग करने का बारे वीडियो करने का 30 सेकंड तक कर, 30 सेकंड कट हो. ए मास्तर तो कसं मास्तर रमनी का ಹೆಂಗ್ ಮಸ್ತ್ ಹೆಂಗ್ ಹೆಂಗ್ ಏನ್ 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 ವಿಡಿಯೋ ಮಾಡತ್ತೀನಿ? ಈಗ ಕಾರ್ ಗಾಡಿ ಬರ್ಬೇಕ.
ಕಾರ್ ವಾತಾವರಣ ಅಲ್ಲಿ ನೋಡ್ಲಿ, ಹಂಗೆ ಚಂದ ಐತೆ ನೋಡ್ರಿ.
ಇಂಥ ವಾತಾವರಣ ಏ. ಅದ ವಾತಾವರಣಕ್ಕ.
ಹೆಂಗೈತೆ ನೋಡ್ಲಿ.
ಕಾರ್ ಗಾಡಿ ಬರಂಗ್ ಹಿಡಿ, ಇದ ಕಾರ್ ಹಿಡ್ತಂದು ಹೋಗಿದ್ ಗೊತ್ತಾಗ್ಬೇಕ.
ಕಾರ್ ಗಾಡಿ ಬಂದಿರ್ತೈತಿ.
ಹಾ, ಹಿಡಿಬೇಕಂದ್ರ.
ಹೆಂಗೆ?